ಮಾಲಾಕ ಅವಾಗ ಅದು ಕೆಲಸ ಹೇಳ್ಯಾನ, ಇನ್ನ ಶೆಡ್ಡಿನ ಮಕ್ಕನೇ ನಾವು ಹೇಳಿ ಕಳಿಸ್ಬೇಕಾಗೈತೆ. ಅವನು ಕೂಳ್ಯಾಳು ಏನು ಜೀವ ತಿಂತಾರಪ್ಪ. ಅವನವ್ನು ಮಾಡೋದು ಬಿಟ್ಟು ಕೆಲಸ ಹಿಂಗೆ ಮಾಡಿದ್ರೆ ನಮ್ಗೆ ಭಾಳ ಸಮಸ್ಯೆ ಆಗೋತು. ಎಬ್ಬಿಸಿ ಕಳ್ಸ್ತಾನ ನಡಿ ಆ ಕಡೆ. ಅವನವನು ಹತ್ರ ಸಡ್ನ್ಯಾಗ ಮಕ್ಕನ ಅವನವನು ಅಲ್ಲೇ. ಓಯ್, ಎದ್ದೇಳು, ಇನ್ನ ಮಕ್ಕಂದೇನೋ ನೀನು? ಅದ್ ದಗದಿದೆ ಕೆಲಸ ಬಾಳ, ಏನ್ ನೀನು ಹಂಗ್ ಮಕ್ಕಂದ್ರೆ?
ಇಲ್ಲ ಅಣ್ಣ, ಸ್ವಲ್ಪ ಸಂಜೆ ಮಾಡ ಸ್ವಲ್ಪ ಜಾಸ್ತಿ ಉಂಡಿನಣ್ಣ, ಅದ್ರ ಸಲ ನಿದ್ದೆ ಮಾಡಿನ.
ಆ? ಅಲ್ಲಿ ಕೆಲ್ಸ ಯಾರು ಮಾಡ್ತಾರೋ? ಕೂಲಿಯಾಳು ಬಾಳ ಕೆಲ್ಸ ಇದೆ, ಹಿಂಗ್ ಮಾಡಿದ್ರೆ ಹೆಂಗ ನೀನು?
ಇಲ್ಲ ಅಣ್ಣ, ಬರ್ತೀನಿ ಅಣ್ಣ.
ಆ?
ಅಣ್ಣ, ಜಳಕ ಮಾಡಿ ಬರ್ತೀನಿ ಅಣ್ಣ.
ಬಾರೋ ನೀನು, ಅಲ್ಲಿ ಕೆಲ್ಸ ಐತೆ.
ಇಲ್ಲ, ಆಯ್ತು ಅಣ್ಣ, ಜಳಕ ಮಾಡಿ ಬರ್ತೀನಿ ಅಣ್ಣ.
ಹಾ, ಹಂಗ ಪಗಾರ ಕುಂಚ್ ಕೊಡ್ತೀವಿ ಏನ್ ನಾವು? ಊಟ ಹಾಕ್ತಿವಿಲ್ಲ? ಹಾ.
ಜಳಕ ಮಾಡಿ ಬರ್ತೀನಿ ಅಣ್ಣ.
ಬಾರೋ ಮರ, ಜಲ್ದಿ ಬಾ ನೀನು. ಏನ ಇನ್ನ ಹತ್ತಾದ್ರ ಬಿದ್ದಾನು. ನಂಗ್ ಕೆಲ್ಸ ಮಾಡ್ತಾರ, ಏನ್ ಮಾಡ್ತಾರ ಕೂಳಿಯಾಳ? ನಮ್ ಸಾಕಾಗಿ ಹೋಗೈತೆ. ಮಾಲಕರಿಗೆ ಹೇಳಿದ್ರು ಕೇಳಲಾಗ್ಯಾರ ಅವ್ರು, ಇಂತ ತೆಗಿಸ್ಬೇಡ ಅಂತ. ಅವ್ನು ಮಾಲಕರಿಗೆ ಹೇಳಿದ್ರು ಕೇಳಲಾಗ್ಯಾರ. ನಾವ್ ಏನ್ ಮಾಡೋಣ?
ಮಾಲಕು ಟಾಮು ಭಾಳ ಆಗ್ಯದಪ್ಪ, ಭಾಳ ತನ ಬಿದ್ದಿನ ಅಂದ್ರು. ಮಾಲಕ್ ಬೈಯಟ್ಟಿಗೆ ಜಳಕ ಮಾಡಿ ಪಟಕನ್ ಕೆಲಸ ಮಾಡಪ್ಪ. ಟಾಮ್ ಭಾಳ ಆಗ್ಯದ, ಜಲ್ದಿ ಹೇಳೋದು ಬಿಟ್ಟು ಮಾಲಕ್ ಬೈತಂಗೆ ಕಾಣ್ತಾನಪ್ಪ. ಸುಮ್ಮ ಜಳಕ ಮಾಡ ಪಟಕ್. ಹ್ಞೂ, ಟಾಮ್ ಹತ್ರ ಜಳಕನು ಆಯ್ತಪ್ಪ. ಪಟಕ್ಕನ ಹಂಗೆ ಇಟ್ಕೊಂಡ್ರೆ ಮಾಲಕ್ ಏನು ಮಾಡ್ಯಾನ, ಮಾಲಕ್ ಏನು ಹೇಳ್ಯಾನ, ಕೆಲಸ ಮಾಡಮ್ ಪಟಕ್ಕನ. ಬಟ್ಟೆ ಪಿಟ್ಟಿ ಅಂತ್ರ ಒಗದೆ ಜಲ್ದಿ ಹಂಗೆ ಇಟ್ಕೊಂಡ್ರೆ ಒಮ್ಮರ ಮಾಲಕ್. ಇಟ್ಟು ಇಟ್ಕೊಂಡೆ ಬಟ್ಟೆ ಹೋಗಿ ಒಣಕ್ರೆ ಮಾಲಕ್ ಏನಂತ ಮೇಡಮ್ ಕೆಲಸ.
ಓಯ್ ಬಾರೋ ಮರೆ, ನೀ ಎಷ್ಟೊತ್ ಮಾಡ್ತೀಯ ಜಳಕ ಗಿಳಕ?
ಜಳಕ ಮಾಡಿ ಹೊಂಟಿನಣ್ಣ ಅದ್ರ.
ಏನ್ ಟೈಮ್ ಗೀಮ್ ಐತಿಲ್ಲ, ಹಂಗ ಕುಣ್ಸಿ ಊಟ ಹಾಕ್ಬೇಕಪ್ಪ ನಿನಗ. ಆ ಇಷ್ಟೊತ್ ಮಾಡಿದ್ರೆ ಹೆಂಗ್ ಹೇಳವು?
ಇಲ್ಲಣ್ಣ, ಜಳಕ ಮಾಡಕ್ ಹೋಗಿಲ್ಲ ಅಣ್ಣ, ಹೊಂಟಿ.
ಕುಳಿಯಾಳ ಹಿಂಗ್ ಮಾಡಿದ್ರೆ ಹೆಂಗ್ ಹೇಳವು? ಆ ಅವ್ ಮಾಲಕ್ಕಿದ್ರ ಫೋನ್ ಹಚ್ಚಕತ್ತಾನವ, ಜಲ್ದಿ ದಗದ ಮಾಡಂತ ಹೇಳಕತ್ತಾನವ.
ಇಲ್ಲಣ್ಣ, ಜಳಕ ಮಾಡಕ್ ಹೊಂಟಿನ, ಆಮೇಲೆ ಅಣ್ಣ. ಹಾಂ
ಬಾ ಜಲ್ದಿ ಬಾ.
ಅಣ್ಣ.
ಕೆಲ್ಸ ಯಾ ಮಾಡ್ತೀರಿ ನೀವು? ನಿನಗ ಟೈಮ್ ಎಷ್ಟಾಯ್ತ ಆಗೈತಿ ಹೇಳಪ್ಪ ನೀನು. ಇಷ್ಟೊತ್ತು ಮಾಡಿದ್ರೆ ಹೆಂಗ್ ಹೇಳು? ಆ ಅಲ್ಲ, ಜಳಕ ಮಾಡಿ ನೀನು, ಟೈಮ್ ಏಟಾಗೈತಿ ನೋಡೀಗ.
ಇಲ್ಲ, ಜಳಕ ಮಾಡಕ್ ಹೋಗೋಣ ಅಣ್ಣ. ಈಗ 10:30 ಆಗ್ಯದಣ್ಣ.
ಆ ಅಲ್ಲ, ಟೈಮ್ ಇಷ್ಟ ಆದ್ರೆ ಹೆಂಗ್ ಮಾಡಮ್ ಹೇಳವು? ಮಾಲಕ್ರ ಇದ್ರ ನನ್ ಬೇಕತ್ತಾರ, ಅವಾಗ ಹಚ್ಚತೇ ಇಲ್ಲ, ನಿನ್ನ ಕಳ್ಸಮಂತ ಹೇಳಕತ್ತಾರ ಈಗ.
ಹಾಂ.
ಆ ಈ ಕೆಲ್ಸ ಹೆಂಗ್ ಮಾಡ್ತ ನೀನು? ಮೂರೊತ್ತು ಊಟ ಹಾಕ್ತೀವಪ್ಪ, ನೀನೇ ಹೇಳು.
ಇಲ್ಲ ಅಣ್ಣ, ಸ್ವಲ್ಪ ಚಾಂಜಿ ಹಣ್ಣು ಭಾಳ ಉಂಡಿನಣ್ಣ, ಅದಕ್ಕೆ ಸರಿ ನಿದ್ದೆ ಮಾಡೀನಣ್ಣ.
ಹಾ ಅಲ್ಲೇ ನಡಿ, ಕೆಲಸ ಮಾಡಿ ನಡಿ. ಈಗಾರ ಇಟ್ಟತನಾರ ಗೋಳಾಡ್ಸಿದಿ, ಈಗ ನಡಿ ಕೆಲ್ಸಕ್ಕ.
ನಡಿ ಅಣ್ಣ.
ಮಾಡ್ತಾರ ಕೆಲ್ಸ. ಬಾರೋ ಗಾಡಿ ಒರ್ಸ್ ಬಾ. ಇದಾರ ಮಾಡಕ್ ಬರ್ತಲ್ ನೆಟ್ಟಗ ನೋಡು, ಇದಾರ ಮಾಡ ಕಡೆ. ನಾವು ಮಾಲಕ್ ಬಂದ ಇಬ್ಬರು ಕಳಿಸ್ತಾರ ನೋಡು ಮನಿಗೆ. ಗಾಡಿ ಒರ್ಸ, ಒಳಗ ಅರಿಬೈತನ್ ಒರ್ಸ ಗಾಡಿ, ಇದಾರ ಮಾಡ ಕಡೆ. ಅಲ್ಲೇ ಅರಿವೈತೆ ತಗೋ ವರ್ಸ.
ಹಾಂ ಅಣ್ಣ, ಲಾದಣ್ಣ ಅರಿವಿ.
ವರ್ಸ ಬಡ ಬಡ ಅವದಾರ ಮಾಡ, ಬಡ ಬಡ ವರ್ಸ ಕಡೆ. ಮಾಡಿದ್ರ ಹಂಗ ಮರೆ ನೀವು. ಅವು ಪಗಾರ ಕೊಡ್ತೀವಿ ದಿವಸ ಡೈಲಿ. ಬಡ ಬಡ ವರ್ಸು, ಹಿಂಗ್ಯಾಕೋ ಒರ್ಸ್ತಿ? ಕೈಯಾಗ ಏನ್ ನೊರಗಿರ ಹೋಗ್ಯಾವ ಏನ್? ಊಟ ಗೀಟ ಮಾಡಿದೆ?
ಇಲ್ಲಣ್ಣ, ಟೈಮ್ ಹತ್ತದಣ್ಣ, ಊಟ ಮಾಡಿಲ್ಲ, ಜಳಕ ಮಾಡೀನಿ, ಈ ಕಡೆ ಬಂದು ಕರ್ಕೊಂಡು.
ಹಾ ಹಿಂಗ್ ಮಾಡ ಆಗ್ತಿ ಇವತ್ತ ಆಗ್ತಾರಂತ ಬಾ. ಇವತ್ತ ಒಂದ್ ಹೊತ್ತಿಂದ ಊಟ ಮಿಸ್ ಮಾಡ್ತೀವ ನಿನಗ. ಮಾಡಿದ್ರ ಹಂಗ ನೀನ್ ಗಾಡಿ ಒರ್ಸು ಬಡ ಬಡ ಒರ್ಸ್ ಮತ್ತೆ.
ಇಲ್ಲ, ಹೊರ್ಸ್ನ ಹೊರ್ಸ್ನ.
ನಿಮ್ ಕುಂತು ಊಟ ಹಾಕ್ಬೇಕು ಬಿಡಪ್ಪ ನಿಮ್ಗ. ಆ ಉಳ್ಯಾಳ ಬಜೆಟ್ ಆಗಿಬಿಟ್ರಿ ಬಿಡಪ್ಪ ಈಗ. ಮಾಡಿದ್ರ ಹಂಗ ಕೊಡಿ, ಬಡ ಬಡ ವರ್ಷ. ನಂದು ಕೆಲ್ಸ ಐತಿ, ಅಲ್ಲಿ ಹೋಗಿ ಬರ್ತೀನಿ.
ಹ್ಞೂ ಅಣ್ಣ.
ಬರತ್ತಿಗೆ ಇದೆಲ್ಲ ವರ್ಷ ಇಡ್ಬೇಕು.
ಅಣ್ಣ, ಆಯ್ತಣ್ಣ.
ಇರ್ಲಿಕ್ಕಂದ್ರ ಇವತ್ತಿನ ಒಂದ್ ದಿವ್ಸ ಪಗಾರ ಕಟ್ಟು.
ಏ ಆಯ್ತಣ್ಣ, ಹೊರಸ್ ಹೊರಸ್ನ.
ಅದ ಹೇಳಿ ನೋಡು, ಹೋಗಿ ಬರ್ತೀನಿ.
ಹಾಂ ಹಾಂ ಹಾಂ.
ಹ್ಮ್.
ಅವನು ಮಾಲಾರಕ್ಕಿಂತ ಇವನೇ ಭಾಳ ಡೇಂಜರ್ ಅವನು ಮರಿ. ಅವನು ಸುಮ್ಮ ಅವನು ಊರಾಗ ಎಷ್ಟು ನೆಮ್ಮದಿ ಇದ್ದು ಅವನು ಇಲ್ಲಿ ಬಂದು ಹಿಂಗೆ ಮಾಡು, ಅದು ಮಾಡು, ಏನಪ್ಪ ಇದು ಕೆಲಸ ನಮ್ಗೆ ಸರಿ ಅನ್ಸಾಗುತ್ತೆ. ಸುಮ್ಮ ಊರಿಗೆ ಹೋಮ ಅವನು.
ಗಾಡಿ ಏನು ಹೊರ್ತಪ್ಪ ಅವನು. ಇಲ್ಲೇ ಕೂಡ ನಿದ್ದೆ ಹೊಂಟದ ನಾವು. ಕಂಡಾಪಟ್ಟಿ ಬಿಸಿಲದ, ಏನು ಕೆಲಸ ಮಾಡ್ತಪ್ಪ, ಸುಮ್ಮ ಇಲ್ಲೇ ನೆರಳಿ ನಿಂದ್ರಮ್.
ಇವ ಮಿಷನ್ ವರ್ಷ ಅಂದ್ರೆ ಇಲ್ಲಿ ಕುಂತಾನಲ್ಲಪ್ಪ ಬೋಳಿ ಮಗ, ಪದಿಬೇಕು ಅವನು ಇವಾಗ ಶಿವಮೊಗ್ಗ. ಏನ್ ಮಾಡಕ್ ಬಂದಿ ನೀನ್ ಇಲ್ಲಿ? ಆ ಕೆಲ್ಸ ಮಾಡಕ್ ಬಂದಿ, ಉಂಡು ಮಕ್ಕಳಕ್ ಬಂದಿ ಇಲ್ಲಿ? ಏನ್ ಮಾಡಿದಿ ಇಲ್ಲಿ? ಆ
ಏ ಅಣ್ಣ, ನಾನು ಹೊಡಿಬೇಡ ಅಣ್ಣ. ಆ ಮಾಲಕನ ಆ ಮಾಲಕನ ಹೆಂಗೆ ಹೇಳ್ತ ಅಂತ ಕೇಳ್ತ, ನೀ ಯಾಕೆ ಅಣ್ಣ, ನೀ ಯಾಕೆ ಹೇಳಕತ್ತಿ ನನಗೆ?
ಎದಕ್ಕ ಹೊಡಿಬಾರ್ದ? ಆ ಎದಕ್ ಹೊಡಿಬಾರ್ದ?
ನೀ ನಮ್ಮ ನನ್ನ ಮಾಲಕ್ ಏನು ನಾನು ಹಿಂಗೆ ಹೇಳ್ದಂಗೆ ಹೇಳಕ?
ಆ ಮತ್ತೆ ನಾ ಯಾರಂತ ಮಾಡಿದಿ?
ಆ ಮಾಲಕ್ರು ಯಾರನ್ನ ಅವ್ರು ಹೇಳಿದ ಕೆಲಸ ಮಾಡ್ತೀನಿ.
ಆ ಅವ್ರ ಮಾಲಕರು ನನಗೆ ಹೇಳ್ಯಾರ, ಹೇಳಿ ನಾನು ನಿನಗ.
ಹ್ಞೂ, ನೀ ಯಾಕೆ ಹೊಡ್ಲಕತ್ತಿ ಅಣ್ಣ ನನ್? ನೀ
ಮತ್ತೆ ಏನು ಮಾಡಕತ್ತಿ ಇಲ್ಲಿ?
ಆ ಮಾಲಕ್ನ ಏನು ಅನ್ನತ್ನ ಆ ಕೆಲಸ ಮಾಡ್ತೀನಿ, ನೀ ನನ್ಗೇನು ಹೇಳಬೇಡ ನೀ.
ಮತ್ತೆ ಇಲ್ಲಿ ಏನ್ ಮಾಡಕತ್ತಿ ನೀನು?
ನಾನು ಕೆಲಸ ಮಾಡಿ ನಿಂತೀನಿ ಇಲ್ಲಿ.
ಆ ಇಲ್ಲಿ ಕೆಲ್ಸ ಎಲ್ಲಿ ಮಾಡಿದ್ಯಪ್ಪ? ಎಲ್ಲ ಎಲ್ಲಿ ಮುಗಿಸಿದೆ?
ಮತ್ತೆ ಎಲ್ಲ ತಲೆ ವರ್ಷ ಅಲ್ಲಿ ಇಲ್ಲಿ ನೋಡೋಣ,
ಆ ಎಲ್ಲಿ ಒರ್ಸಿದಿ? ಆರಾಮ್ ಕುಂತ್ ಬಿಟ್ಟಿದ್ಯಪ್ಪ. ಹಿಂಗ್ ಮಾಡಿದ್ರೆ ಏನ್ ಮಾಡ್ಬೇಕು ನಾವು?
ಬಿಸಿಲು ಅದನ, ಅದಕ್ಕೆ ನಿಂತೀನಣ್ಣ.
ಬಿಸಿಲಿದ್ರ ಊಟಕ್ಕ ಹಂಗ ಬರ್ತಾನ.
ಏನು ಅಣ್ಣ ನೀ ಹೆಂಗಿದ ಅಣ್ಣ ನೀ?
ಆ ಊಟಕ್ಕ ಹಂಗ ಬರ್ತ ಊಟಕ್ಕ. ಹಿಂಗ್ ಮಾಡಿದ್ರೆ ಹಂಗೋ ನೀನು?
ಅಣ್ಣ, ನಾ ಹೆಂಗಾರ ಮಾಡ್ತೀನಿ ಅಣ್ಣ, ನೀ ಏನ ನನ್ನ ಮಾಲಕ್ ಅಲ್ಲ.
ಆ ಹಿಂಗ್ ಮಾಡಿದ್ರೆ ಹಂಗ?
ಬಿಡಕ್ ಹೋಗ್ಬಿಡೋಣ ನನಗೆ.
ಏಯ್, ನನಗ ಹೊಡಿತ್ಯಾ? ಆ ಮಗನ ಇಲ್ಲಿ ಮಂದಿ ಅದ್ರ ಆ ಕಡೆ ಬಾ ನೀನು. ಆ ಬಾ ಮಗ ನೀನು, ಬಾ ಬಾ ನೀನು, ಬಾ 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 ನೀನು, ಬಾ ನೀನು.
ಇದೆ ಇದೆ, ಹಂಗೆ ಬಿಡೋಣ ನೀ, ಹಂಗೆ ಬಿಡು, ಹಂಗೆ ಬಿಡ ನೀ. ಒಂದು ಕೈ ಕೊಂಡು ನೋಡಿ, ನನಗೂ ವರ್ಷ ನಾನು ಕೈ ಒಂದು ನೋಡ್ಕೋತೀನಿ.
ಏನ ನನಗ ಹೊಡಿತ್ಯಾ? ಹಾ ನನಗ ಹೊಡಿತ್ಯಾ? ಹಾ ನನಗ ಹೊಡಿತ್ಯಾ? ಹಾ ನನಗ ಹೊಡಿತ್ಯಾ?
ಹೊಡಿಬೇಡಣ, ಹೊಡಿಬೇಡ, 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 ಹೊಡಿಬೇಡ ಅಂತ ಹೇಳತ್ನಿಲ್ಲ ನಿನಗೆ.
ಹಾ ನನಗ ಹೊಡಿತ್ಯಾ? ಈ ಮೋನ್ ಹಾ ಮಾಲಕ್ ಹೇಳಿದ ನಾ ಹೇಳಿನಿ, ನನಗ ಹೊಡಿ,
ನನಗೆ ಹೊಡಿತೆ?
ನನಗ ಹೊಡಿತಿಲ್ಲ ಮಗನ. ಹಾ ನನಗ ಹೊಡಿತೀರಿ?